ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥ ವಿಚಾರ, ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷದ ವಕ್ತಾರರಾದಂಥ ಲಕ್ಷ್ಮಣ್ರವರು ಹಿಂದೆ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ. ಅವರು ಪತ್ರಿಕಾಗೋಷ್ಠಿಯನ್ನು ಮಾಡುವಂಥ ಸಂದರ್ಭದಲ್ಲಿ ಅವರು ಹೇಳ್ತಾರೆ, BJP JDSಗೆ ಮಾನ ಮರ್ಯಾದೆ ಇದೆಯಾ ಅಂತ. ನಾನು ಈ ವಿಚಾರವಾಗಿ ಹೇಳಬೇಕು ಅಂತ ಅಂದರೆ, ತಮಗೇನಾದರೂ ಮಾನ ಮರ್ಯಾದೆ ಇದೆಯಾ? ಯಾವಾಗಲೂ ಮಾತಾಡಬೇಕಾದ್ರೆ, ಯಾಕಂದರೆ ನಾವು ನಿಮಗಿಂತ ಚಿಕ್ಕವ್ರು ಇರ್ತೀವಿ, ಮಾತಾಡಬೇಕಾದ್ರೆ ನಿಮ್ಮನ್ನು ಏಕವಚನದಲ್ಲಿ ಸಂಬೋಧಿಸದೆ ಗೌರವ ಕೊಟ್ಟು ಮಾತಾಡುವಂಥದ್ದನ್ನ ರೂಢಿಸ್ಕೊಂಡು ಬರ್ತಾ ಇದ್ದೀವಿ. ಕಾರಣ ಆದರೂ ಇಷ್ಟೇ, ನಿಮಗಿಂತ ಮಾತಾಡೋರು ಮೇಧಾವಿಗಳು ಬೇಕಾದಷ್ಟು ಜನ ಇರ್ತಾರೆ. ಆದರೆ ಅವರೆಲ್ಲರೂ ಸಹ ಒಂದು ಗೌರವವನ್ನು ಕೊಡುವಂಥ ವಿಚಾರವನ್ನು ಇಟ್ಕೊಂಡು ಮಾತಾಡ್ತಾರೆ. ತಾವು ಏನೋ ಮಾತಾಡುವ ಭರಾಟೆಯಲ್ಲಿ ಅಥವಾ ಏನೀಗ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದಿದೆ, ಈಗಾಗಲೇ ಏನೋ ಅಧಿಕಾರವನ್ನು ಪಡಿಬೇಕು ಅನ್ನೋ ಒಂದು ಅರ್ಜೆಂಟಲ್ಲಿ ಎಲ್ಲವನ್ನೂ ಸಹ ಏಕವಚನದಲ್ಲಿ ಸಂಬೋಧಿಸೋದು, ಮತ್ತು ಮಾನ ಮರ್ಯಾದೆ ಇದೆಯಾ ಅಂತ ಹೇಳೋದು, ಯೋಗ್ಯತೆ ಇದೆಯಾ ಅಂತ ಹೇಳೋದು, ಇದು ಸೂಕ್ತವಾದುದಲ್ಲ. ಎಲ್ಲ ಫಸ್ಟು ಮೈಸೂರು ಜನತೆ, ಈ ರಾಜ್ಯದ ಜನತೆ ಗಮನಿಸ್ತಾ ಇದ್ದಾರೆ ನಿಮ್ಮ ಮಾತುಗಳನ್ನು. ಹಿಂದೆ ನಿಮಗೆ ಗೊತ್ತು, ತಾವು ಕಂಪ್ಲೇಂಟ್ ಕೊಡ್ತೀರಾ, ಜನ ನಮ್ಮ ಮೇಲೆ ಗಲಾಟೆ ಮಾಡ್ತಾರೆ, ನಮ್ಮ ಹೋದ ಕಡೆ ನಮ್ಮನ್ನು ಏನಪ್ಪ ನೀನು ಈ ಥರ ಮಾತಾಡ್ತೀಯ ಅಂತ ಕೇಳ್ತಾರೆ ಅಂತ ಅಂದರೆ, ನೀವು ಮಾಡ್ತಾ ಇರ್ತಕ್ಕಂಥ ಮಾತಾಡ್ತಾ ಇರ್ತಕ್ಕಂಥ ಮಾತುಗಳು ಅದರಲ್ಲಿ ಸರಿಯಾದ ಅರ್ಥವಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಸರಿ, ಹೇಳ್ತೀರಾ ಹತ್ತತ್ತು ಪತ್ರಿಕಾಗೋಷ್ಠಿ ಮಾಡ್ತಾರೆ ಅಂತ. ನಾವು ಇಲ್ಲಿವರೆಗೂ ಸಹ ನೀವು ಯಾವತ್ತು ಮಾತಾಡ್ತೀರಾ ಸೌಮ್ಯವಾಗಿ ಬಂದು ನಿಮಗೆ ಗೌರವಯುತವಾಗಿ ಹಿಂದೆ ಸಹ ನಮ್ಮ ಹಾಲಿ ಅಧ್ಯಕ್ಷರಾದಂಥ ನರಸಿಂಹಸ್ವಾಮಿಯವ್ರು ಬಂದು ಸಹ ಪತ್ರಿಕಾಗೋಷ್ಠಿನ ಅವ್ರ ಜೊತೆ ನಾವು ಮಾಡಿದ್ದೀವಿ. ನಿಮಗೆ ಬುದ್ಧಿವಾದ ಹೇಳಿದ್ದೀವಿ, ಅವ್ರು ಹಿರಿಕರಿದ್ದಾರೆ, ನೀವು ನಡ್ಕೊಳ್ಳೋ ರೀತಿ ಸರಿ ಇಲ್ಲ, ಇದೇ ರೀತಿ ನೀವು ನಡ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ತಕ್ಕ ಪಾಠವನ್ನು ಕಲಿಸ್ಬೇಕಾಗತ್ತೆ ಅಂತಲೂ ಸಹ ಅವ್ರು ಹೇಳೋಗಿದ್ದಾರೆ. ತಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಮಾತಾಡಬೇಕಾದ್ರೆ ಯಾವ ಯೋಗ್ಯತೆ ಯಾರ್ಯಾರಿಗೆ ಎಷ್ಟಿದೆ ಅಂತ ಈ ಸಮಾಜಕ್ಕೆ ಅವ್ರವ್ರಿಗೆ ಆದಂಥ ವಿಚಾರಗಳು ಗೊತ್ತಿರುತ್ತೆ. ನಿಮ್ಮ ಯೋಗ್ಯತೆ ಏನು, ಮತ್ತೊಬ್ಬರು ಯೋಗ್ಯತೆ ಏನು ಅಂತ ಹೇಳಿ. ನೀವು ಪತ್ರಿಕಾಗೋಷ್ಠಿಯನ್ನು ಮಾಡಬೇಕಾದ್ರೆ ಸುತ್ತ ತುಂಬ್ಕೊಂಡು ಪತ್ರಿಕಾಗೋಷ್ಠಿಯನ್ನು ಮಾಡ್ತೀರಾ. ನಾವೇನಾದರೂ ನಿಮ್ಗೆ ಯೋಗ್ಯತೆ ಇದೆಯಾ ಅಷ್ಟು ಜನ ತುಂಬ್ಕೊಂಡು ಮಾಡ್ತೀವ ಅಂತ ಕೇಳಿದೀವಾ? ಅಥವಾ ನೀವು ಪ್ರತಿ ತಿಂಗಳಲ್ಲಿ ಒಂದು 3-4 ಪತ್ರಿಕಾಗೋಷ್ಠಿಯನ್ನು ಮಾಡ್ತೀರಾ? ನಿಮಗೇನು ಮಾನ ಮರ್ಯಾದೆ ಎಷ್ಟು ಪತ್ರಿಕಾಗೋಷ್ಠಿ ಮಾಡ್ತೀವಿ ಅಂತ ಹೇಳಿದ್ದೀರಾ? ಹೇಳಿದೀವ ನಾವು? ತಾವು ಅರ್ಥ ಮಾಡ್ಕೊಂಡು ಮಾತಾಡಬೇಕಾಗತ್ತೆ. ಈ ಸಮಾಜದಲ್ಲಿ ನೀವು ಇನ್ನೂ ಒಂದು ಮಾತನ್ನು ಹೇಳ್ತೀರಾ, ರೈತರಿಗೆ ನೀವು ನಿರುದ್ಯೋಗ, ರೈತರ ಪರವಾಗಿ, ನಿರುದ್ಯೋಗದ ಪರವಾಗಿ, ಡ್ಯಾಮ್ ಪರವಾಗಿ ನೀವು ಈ ಏನೋ ಚರ್ಚೆನೇ ಮಾಡಿಲ್ಲ ಅಂತ. ಅಲ್ಲ ಲಕ್ಷ್ಮಣ್ ಅವರೇ, ಈ ರಾಷ್ಟ್ರೀಯ ನಾಯಕರಾದಂಥ ದೇವೇಗೌಡರು ಏನು ಇವತ್ತು ನೀರಾವರಿ ತಜ್ಞರಾಗಿ ಈ ರಾಜ್ಯಕ್ಕೆ ಎಷ್ಟು ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಅಂತ ಒಂದ್ಸಲ ನೀವು ಹಿಂದೆ ಹೋಗಿ ನೋಡಿ ಸ್ವಾಮಿ. ಸುಮ್ಮನೆ ಮಾತು ಬರುತ್ತೆ ಅಂತ ಹೇಳಿ ನಿಮ್ಮ ಕೊಡುಗೆ ಏನು ಅನ್ನೋ ವಿಚಾರವನ್ನು ಮಾತಾಡಬೇಡಿ. ಇಡೀ ರಾಷ್ಟ್ರದಲ್ಲಿ ಮಣ್ಣಿನ ಮಗ ಅಂತ ಯಾರ ಕರೀತಾರೆ ಸ್ವಾಮಿ? ಇಷ್ಟು ರಾಷ್ಟ್ರೀಯ ನಾಯಕರಾದಂಥ HD ದೇವೇಗೌಡರಿಗೆ ಮಣ್ಣಿನ ಮಗ ಅಂತ ಕರೀತಾರೆ. ಅಂದರೆ ಅವರು ಕೊಟ್ಟಂಥ ಈ ರೈತರ ಕೊಡುಗೆಗಳು, ಅವ್ರು ಕೊಟ್ಟಂಥ ಕಾರ್ಯಕ್ರಮಗಳು, ನೀವು ಒಂದ್ಸಲ ಅದನ್ನು ಯೋಚನೆ ಮಾಡಿ ತಿರುವು ಮಾಡಿ ಮಾತಾಡಿ ದಯಮಾಡಿ. ಹಾಗೆ ಕುಮಾರಣ್ಣವರು ಈ ರಾಜ್ಯಕ್ಕೆ ಕೊಟ್ಟಂಥ ಕೊಡುಗೆಗಳನ್ನು ಸ್ವಲ್ಪ ನೀವು ಯೋಚಿಸ್ಕೊಳ್ಳಿ. ರೈತರ ಬಗ್ಗೆ ಎಷ್ಟು ಕಾಳಜಿ ಇತ್ತು ಅಂದರೆ ಕುಮಾರಣ್ಣವ್ರಿಗೆ, ಅವರು ಒಂದು ಕಾರ್ಯಕ್ರಮದಲ್ಲೂ ಸಹ ಒಬ್ಬ ರೈತ ಮಗ ಎಲ್ಲಾದರೂ ಒಂದು ಕಡೆ ಒಂದು ಸಿಟಿ ಕಡೆ ಇನ್ನೊಂದು ಮಹಿಳೆಯರ ಮದುವೆ ಆದರೆ ಆ ಕುಟುಂಬಕ್ಕೆ ನಾವು ಹೆಚ್ಚು ಸಹಕಾರವನ್ನು ಕೊಡಬೇಕು ಅಂತ ಸಹ ಕಾರ್ಯಕ್ರಮದಲ್ಲಿ ಸೇರಿಸಿದಂಥ ಕುಮಾರಸ್ವಾಮಿಯವರು. ಕುಮಾರಣ್ಣನವರು ರೈತರ ಸಾಲ ಮನ್ನಾ ಮಾಡಿದಂಥ ಮಹಾನ್ ವ್ಯಕ್ತಿ. ಮಾಡೋಕ್ಕಾಗುತ್ತಾ ಬೇರೆಯವರು? ಆದರೆ ನೀವು ಮಾಡ್ತಾ ಇರತಕ್ಕಂಥದ್ದು ನಡ್ಕೊಳ್ಳೋ ರೀತಿ ಸರಿಯಲ್ಲ. ದಯಮಾಡಿ ತಮ್ಮಲ್ಲಿ ಮನವಿ ಮಾಡ್ತೀವಿ, ತಾವು ಸಹ ಚುನಾವಣೆಯನ್ನು ಎದುರಿಸಿ ಚುನಾವಣೆಗಳಲ್ಲಿ ಪಾಲ್ಗೊಂಡು ತಾವು ಎಲ್ಲವನ್ನು ಸಹ ನೋಡಿದ್ದೀರಾ. ನೀವು ಇಲ್ಲಿವರೆಗೂ ಸಹ ಯಾವ ಚುನಾವಣೆಯನ್ನು ಸಹ ಗೆಲ್ಲಕ್ಕಾಗಲಿಲ್ಲ. ಯಾಕೆ ಅಂತ ಅಂದರೆ ಜನ ಗಮನಿಸ್ತಾರೆ. ಇವರು ಇವಾಗ ಈ ರೀತಿ ಮಾತಾಡೋರು ಮುಂದೊಂದು ದಿನಗಳಲ್ಲಿ ಇವರನ್ನು ಆಯ್ಕೆ ಮಾಡಿದ್ರೆ ಇನ್ನು ಬಾಕಿಯವ್ರಿಗೆ ಹೇಗೆ ಮಾತಾಡ್ತಾರಪ್ಪ ಅನ್ನೋ ಸಹ ಜನ ಗಮನಿಸ್ತಾರೆ. ನಿಮ್ಮ ಮಾತಿನ ಬಗ್ಗೆ ಸ್ಪಷ್ಟತೆ ಇರಲಿ. ದಯಮಾಡಿ ಮನವಿ ಮಾಡ್ತೀನಿ ಲಕ್ಷ್ಮಣ್ ಅವರೇ, ನಾವು ಸಹ ನಿಮ್ಮನ್ನು ಹಲವಾರು ವರ್ಷಗಳಿಂದ ಗಮನಿಸ್ಕೊಂಡು ನೋಡ್ಕೊಂಡು